ನಮ್ಮ ಶಾಸಕರಾದ ಧೀರಾಜ್ ಮುನ್ರಾಜ್ ಸರ್ ಅವರು ಹುಟ್ಟುಹಬ್ಬ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಈ ದಿನ ನಾವು ಏನಾದರೂ ಒಂದು ಕಾರ್ಯಕ್ರಮ ಆಯೋಜಿಸ್ಕೊಬೇಕು ಅಂತ ನಾವು ಪ್ರತಿನಿತ್ಯ ಇಲ್ಲಿ ಅನ್ನದಾಸೋಹ ಬಂದು ಮಾಡ್ತಾ ಇದ್ವಿ ಅವ್ರದ್ದು ಒಂದು ಇರಲಿ ಅಂದ್ಬಿಟ್ಟು ವರ್ಷ ಪ್ರತಿ ವರ್ಷನೂ ನಾನು ಮಾಡಿಸ್ತಾ ಇದ್ದೆ ಅರೆ ನಾವೇ ಸಿಂಪಲಾಗಿ ಮಾಡ್ಕೊತಾ ಇದ್ವಿ ಈ ದಿನ ಎಲ್ಲ ನಮ್ಮ ಕಾರ್ಯಕರ್ತರುಗಳು ಹಿರಿಯರು ನಮ್ಮ ಅಕ್ಕ ತಂಗಿದ್ರು ಸದಸ್ಯರುಗಳು ಎಲ್ಲರೂ ಒಟ್ಟುಗೂಡಿಸಿ ಜೋರಾಗಿ ಮಾಡೋಣ ಅಂದ್ಬಿಟ್ಟು ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಿದ್ವಿ ಈ ದಿನ ಅವ್ರಿಗೆ ಒಳ್ಳೇದಾಗ್ಲಿ ನಮ್ಮ ಶಾಸಕರು ನಮ್ಮ ಹೆಮ್ಮೆ ಒಂದು ಗೌರವ ನಮಗೆ ಇದೆ ಅದೇ ಥರ ಇಡೀ ತಾಲೂಕಿಗೆ ಅವರು ಇನ್ನೂ ಹೆಚ್ಚಿನಾಗಿ ಅಭಿವೃದ್ಧಿ ಮಾಡಲಿ ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಲ್ಲರೂ ನಮ್ಮ ಮನೆ ಮಗ ಅಂತ ತಿಳ್ಕೊಂಡವ್ರೆ ಅದನ್ನು ಅವ್ರಿರೋವರೆಗೂ ಅದನ್ನು ಉಳಿಸ್ಕೊಂಡು ಹೋಗ್ಲಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಪ್ರಿಯ ಶಾಸಕರಾದಂತಹ ಶ್ರೀತ ಧೀರಜ್ ಮುನ್ರಾಜ್ರ ಅವರಿಗೆ ನಮ್ಮೆಲ್ಲರ ಪರವಾಗಿ ಆರ್ಥಿಕವಾದಂತಹ ಜನ್ಮದಿನದ ಶುಭಾಶಯಗಳು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಕಂಡಂತಹ ಒಬ್ಬ ವಿಶೇಷವಾದಂಥ ಜ ಜನಪ್ರಿಯ ಶಾಸಕರು ಅಂತಂದರೆ ಅದು ಧೀರಜ್ ಮುನ್ರಾಜು ಅಂತ ಪ್ರತಿ ಮನೆ ಮನೆಗೂ ಗೊತ್ತಿದೆ ಯಾಕೆ ನಾವು ನಾವಿವತ್ತು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಇವತ್ತು ಇಡೀ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸರ್ಕಾರದಿಂದ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರಿಗಿಂತಲೂ ಹೆಚ್ಚಾಗಿ ಇವತ್ತು ಕೆಲಸ ನಿರ್ವಹಿಸಿದ್ದಾರೆ ಅಂತಹ ಮಹಾನ್ ವ್ಯಕ್ತಿಗೆ ದೇವರು ಭಗವಂತ ಆಯುಷು ಆಶೀರ್ವಾದ ಮತ್ತು ಎಲ್ಲ ಅವರಿಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಬೇಡ್ಕೊಳ್ತಾ ಇವತ್ತು ಅವರ ಒಂದು ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಈ ಒಂದು ದರ್ಗಾ ಜೋಗಿಯ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಗೂ ಹಿರಿಯರು ಎಲ್ಲ ಬಿ ಜೆ ಪಿಯ ಮುಖಂಡರುಗಳು ಸೇರಿ ಇವತ್ತು ಒಂದು ಅನ್ನದಾಸೋಹವನ್ನು ದರ್ಗಾ ಜೋಗಳಿಯ ವಿಶೇಷವಾಗಿ ನಿರಂತರವಾಗಿ ಅನ್ನದಾಸೋಹ ಮಾಡಿರ್ತಕ್ಕಂಥ ಮಲ್ಲೇಶ್ ಅವರ ಒಂದು ಈ ಒಂದು ಜಾಗದಲ್ಲಿ ವಿಶೇಷ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಹಾಗೂ ವಿಶೇಷವಾಗಿ ಎಲ್ಲ ಬಡವರಿಗೆ ಇವತ್ತೊಂದು ಒಂದು ಸಣ್ಣದಾಗ ಒಂದು ಬಟ್ಟೆಯನ್ನು ಕೂಡ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ ಭಗವಂತ ನಾವೆಲ್ಲರೂ ಈಗಾಗಲೇ ಕೇಳಿಕೊಂಡಂತೆ ನಮ್ಮ ಶಾಸಕರಿಗೆ ಹೆಚ್ಚಿನ ಆಯುಷನ್ನು ಕೊಟ್ಟು ಆಮೇಲೆ ಉತ್ತಮವಾದ ಕೆಲಸ ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಬೇಡ್ಕೊಳ್ತಾ ನನ್ನ ಮಾತು ದೊಡ್ಡಬಳ್ಳಾಪುರ ತಾಲೂಕು ಎಮ್ ಎಲ್ ಎ ಆದಂಥ ಧೀರ ಮುಂದ್ರಾಜ್ ಅವರು ಹುಟ್ಟಿದ ಹಬ್ಬದ ಶುಭ ಹುಟ್ಟು ಹಬ್ಬದ ಶುಭಾಶಯಗಳು ಮೊದಲನೇದಾಗಿ ಈ ದಿವಸ ದರಗಾಜ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಆತ್ಮೀಯ ಸ್ನೇಹಿತರು ಎಲ್ಲರೂ ಸೇರಿ ಉಚಿತ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ ದಯವಿಟ್ಟು ಎಲ್ಲರೂ ಈ ತಿಂಡಿ ವ್ಯವಸ್ಥೆ ಮುಗಿಸ್ಕೊಂಡು ಎಲ್ಲರೂ ಧೀರಜ್ ಮುಂದ್ರಾಜವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀವಿ ಆದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ವಿರೋಧ ಪಕ್ಷದ ಸ್ಥಾನದಲ್ಲಿ ನಮ್ಮ ಎಮ್ ಎಲ್ ಎರಾದಂಥವರು ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವರು ಆದಷ್ಟು ಒಳ್ಳೆ ಈ ವಿದ್ಯಾವಂತರು ಬುದ್ಧಿವಂತರು ಒಳ್ಳೆ ಎಜುಕೇಟೆಡು ಒಳ್ಳೆ ತಿಳುವಳಿಕೆ ಐತೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಮ ಶಾಸಕರು ವಿಧಾನಸೌಧದಲ್ಲಿ ಒಳ್ಳೊಳ್ಳೆ ಪಾಯಿಂಟ್ ಹೇಳಿದಂಥ ವ್ಯಕ್ತಿ ವಿಧಾನಸೌಧದಲ್ಲಿ ಇನ್ನು ಯಾರು ಇಲ್ಲ ಅಂತ ಇಡೀ ಧೀರಾಜ್ ಮುನ್ರಾಜ್ ಅವರೇ ಅಷ್ಟು ಬ್ರಿಲಿಯೆಂಟಾಗಿ ಕೆ ಮಾತಾಡ್ತಾರೆ ಅಷ್ಟು ಬಿಲಿಯಂಟಾಗಿ ಅನುದಾನ ತರ್ತಾರೆ ಅಷ್ಟೇ ಬಿಲಿಯೆಂಟಾಗಿ ಕೆಲಸ ಮಾಡ್ತಾರೆ ಮುಂದೆ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ತಾ ದೊಡ್ಡಬಳ್ಳಾಪುರ ತಾಲೂಕು ಉನ್ನತ ಮ ಅವರೇ ಹೇಳಿದ್ದಾರೆ ಮೊನ್ನೆ ವಿಧಾನಸೌಧದಲ್ಲೇ ಇನ್ನು ದೊಡ್ಡಬಳ್ಳಾಪುರದಲ್ಲಿ ಐದು ವರ್ಷದಲ್ಲಿ ದೊಡ್ಡಬಳ್ಳಾಪುರ ಆಗೋಲ್ಲ ದೊಡ್ಡಬಳ್ಳಾಪುರ ಸಿಂಗ್ಪುರ ದೊಡ್ಡಬಳ್ಳಾಪುರ ಆತಿದ್ಯಂತ ವಿಧಾನಸೌಧದಲ್ಲಿ ಅವ್ರು ಹೇಳಿದ್ದಾರೆ ಆ ನಿಟ್ಟಿನಲ್ಲಿ ಅವ್ರು ಹೋಗ್ತಾ ಇದ್ದಾರೆ ಅದಕ್ಕೆ ನಮ್ಮೆಲ್ಲರ ಸಹಕಾರ ಅವ್ರಿಗೆ ಕೊಡಬಾರ್ದು ಅಂತ ಹೇಳಿ ಎಲ್ರಿಗೂ ಒಂದು ಈ ಎರಡು ಮಾತನ್ನು ಮುಗಿಸ್ತೀನಿ ಇಪ್ಪತ್ತಾರನೇ ಸಾಲಿನಲ್ಲಿ ಧೀರಜ್ಮನ್ ರಾಜು ಶಾಸಕರಾದಂಥವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಈನಿಂದಿನ ದಿನ ವಿದ್ಯಮಾನಗಳಲ್ಲಿ ಹಿರಿಯ ರಾಜಕಾರಣಿಗಳ ಮಕ್ಕಳಾಗಿರ್ಬೋದು ಮುತ್ಸದಿಗಳ ಮಕ್ಕಳಾಗಿರ್ಬೋದು ಎಲ್ಲ ಫಾರಿನ್ಗೋಗಿ ಶೋಕೆ ಮಾಡುವಂಥ ಪದ್ಧತಿಯನ್ನು ರೂಢಿ ಮಾಡ್ಕೊಂಡಿದ್ದಾರೆ ಆದರೆ ನಮ್ಮ ಶಾಸಕರ ಹಾಗಲ್ಲ ಇನ್ನು ಕಿರಿಯ ವಯಸ್ಸಿನಲ್ಲೇ ಜನಸೇವೆಯನ್ನು ಮಾಡಬೇಕಂತ ಹೇಳಿ ಒಂದು ಮನೋಭಾವನೆ ಇಟ್ಟುಕೊಂಡು ರಾಜಕೀಯ ಕಡೆಗೆ ಮುಖ ಮಾಡಿ ಕ್ಷೇತ್ರದಲ್ಲಿ ಎಲ್ಲರಿಗೂ ಸಿಗುವಂತಹ ವ್ಯಕ್ತಿ ಯಾರು ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಇಲ್ಲ ಕ್ಷೇತ್ರದಲ್ಲಿ ಎಲ್ಲರಿಗೂ ಕೈಕೊಂಡು ಎಲ್ಲ ಕಾರ್ಯಕರ್ತರಿಗೆ ಸ್ಪಂದಿಸ್ಕೊಂತ ಎಲ್ಲ ಜನರಿಗೆ ಸ್ಪಂದಿಸ್ಕೊಂತ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಪಂಚಾಯತ್ ವ್ಯಾಪಿಯ ವ್ಯಾಪ್ತಿಯಲ್ಲೇ ಮೂರು ವರ್ಷದಿಂದ ಸುಮಾರು ಎಪ್ಪತ್ತೈದು ಲಕ್ಷ ಅಧಿಕ ಕಾಮಗಾರಿಗಳನ್ನು ಕೊಟ್ಟು ನಮಗೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ರಸ್ತೆ ಸಂಪರ್ಕಕ್ಕೆ ಐ ಮಾಸ್ಕ್ ಎಲ್ ಇ ಡಿ ಲೀಡಿ ಲೈಟ್ಗಳನ್ನು ತಂದು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವರು ಇದೇ ರೀತಿ ಈ ಥರ ಪ್ರವೃತ್ತಿ ಎಷ್ಟೋ ರಾಜಕಾರಣಿಗಳಿಗೆ ಮಾರ್ಗದರ್ಶನವಾಗಬೇಕು ಸಮಾಜ ಸೇವೆ ಮಾಡಲಿಕ್ಕೆ ಅವ್ರ ಮಕ್ಕಳನ್ನಾಗಲಿ ಇನ್ನೊಬ್ಬರನ್ನಾಗಲಿ ಬಿಡಬೇಕು ಅವರಿಗೆ ಫಾರಿನಲ್ಲಿ ಮೋಜು ಮಸ್ತಿ ಮಾಡಲಿಕ್ಕೆ ಕಳ್ಸೋ ಅಂಥ ಎಷ್ಟೋ ಜನ ರಾಜಕಾರಣಿಗಳ ಮಧ್ಯೆ ನಮ್ಮ ಶಾಸಕರು ಫಾರಿನ್ನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಬಂದು ನಮ್ಮ ಸೇವೆಗೋಸ್ಕರ ದೊಡ್ಬಳಾಪುರ ತಾಲೂಕು ಬಂದಿರೋ ನಮ್ಮ ಹೆಮ್ಮೆ ಅದೇ ರೀತಿ ಅವರಿಗೆ ಇವತ್ತಿನ ಕೆಲವರು ಅವ್ರು ಮಾಡೋವಂಥ ಕೆಲಸವನ್ನು ಸಹಿಸಲಾರದೆ ಹೊಟ್ಟೆ ಕಿಚ್ಚಿಗೆ ಎಷ್ಟೋ ವಿರೋಧಗಳನ್ನು ಮಾಡ್ತಾ ಇದ್ದಾರೆ ಎಲ್ಲ ಜನರು ಸಹ ಅದನ್ನು ಗಮನಿಸ್ತಾ ಇದ್ದಾರೆ ದಯವಿಟ್ಟು ಅಭಿವೃದ್ಧಿ ಕಾರ್ಯಕ್ಕೆ ಯಾರು ತಡೆ ಹಾಕಬೇಡಿ ಹಿರಿಯರು ಅವರಿಗೆ ಮಾರ್ಗದರ್ಶನ ಕೊಡಿ ಆದರೆ ದಯವಿಟ್ಟು ಅವ್ರು ಮಾಡ್ತಾರಂಥ ಒಳ್ಳೆ ಕೆಲಸಕ್ಕೆ ಯಾರು ತಡೆಯನ್ನು ಮಾಡಬೇಡ್ರಿ ಅಂತ ಕೇಳ್ಕೊಂಥ ದೊಡ್ಡ ಜನಮತಾಯ ಪರವಾಗಿ ಅದೇ ರೀತಿ ದರ್ಗಾಜಗಳಿ ಜನತೆಯ ಪರವಾಗಿ ಶಾಸಕರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಧನ್ಯವಾದ